ಅವಶ್ಯಕತೆಗಳು, ಸಮಸ್ಯೆಗಳಿಗೆ ಸ್ಪಂದಿಸಲು ಪ್ರತ್ಯೇಕವಾದ ಒಂದು ಸಚಿವಾಲಯ ಪ್ರಾರಂಭಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಈ ಕುರಿತು ನೀತಿ ನಿಯಮಾವಳಿಗಳನ್ನು ರೂಪಿಸಲಾಗ್ತಾ ಇದೆ ಎಂದು ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷ ಡಾಕ್ಟರ್ ಆರ್ತಿ ಕೃಷ್ಣ ತಿಳಿಸಿದರು.
ಇರಲ್ಲ ಇವು.
ಜುಲೈ 12ರಂದು ಜಿಲ್ಲೆಯ ಅನಿವಾಸಿ ಕನ್ನಡಿಗರು ಹಾಗೂ ಕುಟುಂಬದವರಿಂದ ಅಹವಾಲು ದೂರುಗಳನ್ನು ಸ್ವೀಕರಿಸಲು ಜಿಲ್ಲಾಡಳಿತದ ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಅನಿವಾಸಿ ಭಾರತೀಯ ಸಮಿತಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ 2008ರಲ್ಲಿ ಸ್ಥಾಪಿಸಲಾಗಿದೆ. ವಿಶ್ವದೆಲ್ಲೆಡೆ ನೆಲೆಸಿರುವ ಅನಿವಾಸಿ ಕನ್ನಡಿಗರ ಆಕಾಂಕ್ಷೆ, ಅವಶ್ಯಕತೆ ಮತ್ತು ನಿರೀಕ್ಷೆಗಳನ್ನು ಗಮನದಲ್ಲಿ ಇಟ್ಕೊಂಡು 2016-17ನೇ ಸಾಲಿನಲ್ಲಿ ಅನಿವಾಸಿ ಭಾರತೀಯ ನೀತಿಯನ್ನ ಹೊರತರಲಾಗಿದೆ. ಅನಿವಾಸಿ ಕನ್ನಡಿಗರು ಹಲವಾರು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ವಿಶೇಷವಾಗಿ ದುಡಿಯುವ ವರ್ಗ ಹೆಚ್ಚಿನ ತೊಂದರೆ ಎದುರಿಸ್ತಾ ಇದ್ದಾರೆ. ಗಲ್ಫ್ ದೇಶಗಳಿಗೆ ತೆರಳಿದ ಅನಿವಾಸಿ ಕನ್ನಡಿಗರಿಂದ ಪ್ರತಿನಿತ್ಯ ಒಂದಲ್ಲ ಒಂದು ಸಮಸ್ಯೆ ಹೊತ್ತಿರುವಂತಹ ಕರೆಗಳು ಬರ್ತಾನೆ ಇರುತ್ತೆ. ನಕಲಿ ಏಜೆನ್ಸಿ ಮೂಲಕ ತೆರಳಿದ ದುಡಿಯುವ ವರ್ಗ ಅಲ್ಲಿ ತೊಂದರೆಗೆ ಒಳಗಾಗಿ ಯಾವುದೋ ಕೆಲಸ ಮಾಡೋದು ಅನಿವಾರ್ಯವಾಗಿ ಅವರ ವೀಸಾ ಮತ್ತು ಪಾಸ್ಪೋರ್ಟ್ಗಳನ್ನ ಉದ್ಯೋಗದಾತರು ಕಿತ್ಕೊಂಡು ಪರಿತಪಿಸ್ತಾ ಇದ್ದಾರೆ ಎಂದರು.
ಪಾಸ್ಪೋರ್ಟ್ ಇಟ್ಕೊಂಡಿದ್ದಾರೆ ಅವ್ರಿಗೆ ಔಟ್ ನಿಮ್ಗೆಲ್ಲರಿಗೂ ಕೂಡ ಅದು
ಇದರಿಂದ ಅವೈಲಬಿಲಿಟಿ ಇಲ್ಲ ಅನ್ನೋ ಒಂದು ಮಾಹಿತಿ ಎಲ್ಲ ಆನ್ಲೈನ್ ಪೋರ್ಟಲ್ ಕೂಡ ನಾನು ಮಾಡಿದ್ದೀನಿ. ಆಫ್ಲೈನಲ್ಲೂ ಇದೆ, ಆನ್ಲೈನಲ್ಲೂ ಇದೆ. ಯಾರಾದ್ರೂ.
ಈ ಸಭೆಯನ್ನು ನಡೆಸಿರ್ಲಿಲ್ಲ. ಯಾಕಂದ್ರೆ ಇಲ್ಲಿ ಹಕ್ಕಿ ಪಿಕ್ಕಿ ಜನಾಂಗದವರ ಸಮಸ್ಯೆ ಬಹಳ ಜಾಸ್ತಿ ಇದ್ದಿದ್ರಿಂದ ಅವರ ಒಂದು ಅದಾದ ಮೇಲೆ ಲಾಸ್ಟ್ ಸಿದ್ದರಾಮಯ್ಯ ಅವರ ಗವರ್ಮೆಂಟ್ ಅಲ್ಲಿ 2 ವರ್ಷ ಮಾತ್ರ ನಾನು ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆಯಾಗಿದ್ದೆ. ಆಗ ನಾವು ಈ ಒಂದು ಅನಿವಾಸಿ ಭಾರತೀಯರಿಗೆ ಹೊಸದಾದ ಒಂದು ಪಾಲಿಸಿ ಮಾಡಿದ್ವಿ. ಅಂದ್ರೆ ನಮ್ಮ ಒಂದು ಡಿಪಾರ್ಟ್ಮೆಂಟಿನ ನೀತಿ, ಅದರ ಪ್ರಕಾರ ನಾವು ಹೊರದೇಶದಲ್ಲಿ ಸಮಸ್ಯೆಗೆ ಒಳಗಾಗುವ ಎಲ್ಲ ಅನಿವಾಸಿ ಕನ್ನಡಿಗರಿಗೆ ಸ್ಪಂದನೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಸಮಿತಿ ಇದ್ದಿದ್ದು. ಅದಕ್ಕೆ ನಾನು ಪಾಲಿಸಿ ಮಾಡಿ ನಮ್ಮ ಸರ್ಕಾರದ ಜೊತೆ ಆ ಪಾಲಿಸಿನ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೋಸ್ಕರ ಫಂಡ್ ಬೇಕು ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ಫಂಡ್ ಕೂಡ ನನ್ನ ಟೈಮಲ್ಲಿ ತಗೊಂಡು ಅದನ್ನ ಕಾರ್ಯಗತ ಮಾಡೋಷ್ಟರಲ್ಲಿ ಸರ್ಕಾರ ಚೇಂಜ್ ಆಯಿತು. ಕಳೆದ 5 ವರ್ಷದಿಂದ ಈ ಅನಿವಾಸಿ ಭಾರತೀಯ ಸಮಿತಿ ಆಕ್ಟಿವ್ ಇರಲಿಲ್ಲ. ಬರೀ ನಮ್ಮ ಮೆಂಬರ್ ಸೆಕ್ರೆಟರಿ ಮಾತ್ರ ಇದ್ರು, ಉಪಾಧ್ಯಕ್ಷರು ಯಾರೂ ಇರಲಿಲ್ಲ. ಸೊ ಈಗ ಮತ್ತೆ ನಾನು 8 ತಿಂಗಳ ಹಿಂದೆ ಈ ಒಂದು ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆಯಾಗಿ ಅಧಿಕಾರ ವಹಿಸ್ಕೊಂಡಿದ್ದೀನಿ. ಈಗ ಮತ್ತೆ ಹಳೆಯ ನಮ್ಮ ಒಂದು ಪಾಲಿಸಿನ ಆಕ್ಟಿವೇಟ್ ಮಾಡಿ ಅದನ್ನ ಇಂಪ್ಲಿಮೆಂಟೇಷನ್ಗೆ ಮತ್ತೆ ಬಡ್ಜೆಟ್ ತಗೋತಾ ಇದ್ದೀವಿ. ಅದರ ಜೊತೆಗೆ ನಾವು ಈ ಒಂದು ಹೊಸ ಅನಿವಾಸಿ ಭಾರತೀಯರಿಗೋಸ್ಕರ ಒಂದು ಹೊಸ ಸಚಿವಾಲಯ ಮಾಡ್ಬೇಕಂತ ನಮ್ಮ ಒಂದು ಮ್ಯಾನಿಫೆಸ್ಟೋನಲ್ಲಿ ಹಾಕೊಂಡಿದ್ವಿ. ಅದೇ ರೀತಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಸಚಿವಾಲಯವನ್ನು ಪ್ರಾರಂಭಗೊಳಿಸಕ್ಕೆ. ಈ ಒಂದು ಮೀಟಿಂಗ್ ಅನ್ನ DC ಆಫೀಸಲ್ಲಿ ಯಾಕೆ ಇಟ್ಕೊಂಡಿರೋದಂದ್ರೆ, ನಮ್ಮ ಪಾಲಿಸಿಲಿ ಒಂದು DC welfare committee ಅಂತಾನೂ ಕೂಡ ಮಾಡಿದ್ದೇವೆ. ಅದರೊಳಗೆ DC, SP, ಮತ್ತೆ ತಹಸೀಲ್ದಾರು, AC ಎಲ್ಲರೂ ಕೂಡ ಅದಕ್ಕೆ ಮೆಂಬರ್ಸ್ ಇರ್ತಾರೆ. ಒಂದು ಗ್ರಾಮಾಂತರ ಪ್ರದೇಶದಿಂದಲೂ ಕೂಡ ಅನಿವಾಸಿ ಕನ್ನಡಿಗರ ಸಮಸ್ಯೆಯನ್ನು ಹೇಳಿಕೊಳ್ಳಲು ಅವರಿಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಕಮಿಟಿ ಮಾಡಿರೋದು. ಲಾಸ್ಟ್ ಟೈಮ್ ನಾನು ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷ ಆಗಿದ್ದಾಗ ಉಡುಪಿ, ಚಿಕ್ಕಮಗಳೂರು ಮತ್ತೆ ಎಲ್ಲೆಲ್ಲಿ ನಮ್ಮ ಅನಿವಾಸಿ ಕನ್ನಡಿಗರು ಜಾಸ್ತಿ ಇದ್ದಾರೆ ಅಲ್ಲೆಲ್ಲ ನಾನು ವಿಸಿಟ್ ಮಾಡಿದಾಗ ಅಲ್ಲಿ DC ಆಫೀಸ್ನವರು ಆ DC ಆಫೀಸಲ್ಲೇ ಒಂದು ಆಫೀಸರ್ನ ಈ ಒಂದು ಅನಿವಾಸಿ ಕನ್ನಡಿಗರ ಸಮಸ್ಯೆಯನ್ನು ಹೇಳಿಕೊಳ್ಳೋದಕ್ಕೋಸ್ಕರನೇ ನಿಯೋಜಿಸಿದ್ರು. ಅಂದ್ರೆ ಅವರು ಬೇರೆ ಕೆಲಸದ ಜೊತೆಗೆ ಈ ಅನಿವಾಸಿ ಭಾರತೀಯರ ಒಂದು ಕುಂದುಕೊರತೆಗಳನ್ನು ಆಲಿಸುವ ನಿಟ್ಟಿನಲ್ಲಿ ಒಬ್ಬರು ಆಫೀಸರ್ನ ಹಾಕಿದ್ರು.
ये देखने को चलिए।
ಉಡುಪಿ ಮತ್ತು ಚಿಕ್ಕಮಗಳೂರಲ್ಲಿ ಆಲ್ರೆಡಿ ನಿಯೋಜಿಸಿದ್ರು. ಸೊ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ನೀವು ತಹಸೀಲ್ದಾರು ಅಥವಾ AC level ಇದ್ದರೂ ಕೂಡ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಬೋದು. ಯಾಕಂದ್ರೆ ನೀವು ಕರ್ನಾಟಕ ಅಲ್ಲಿ ಬೆಂಗಳೂರಿಗೆ ಬರೋಕ್ಕೆ ಕಷ್ಟ ಆಗ್ಬೋದು. ಆದ್ರಿಂದ ನಾವು ಗ್ರಾಮಾಂತರದಲ್ಲಿ ಪ್ರದೇಶದಲ್ಲೂ ಕೂಡ ಯಾರೋ ಒಂದು ಅನಿವಾಸಿ ಕನ್ನಡಿಗರಿಗೆ ಸಮಸ್ಯೆ ಆದ್ರೆ ಅವರು ಅಲ್ಲಿರುವ ಒಂದು ತಹಸೀಲ್ದಾರ್ ಹತ್ರ ಹೋಗ್ಬೋದು ಅಥವಾ AC ಹತ್ರ ಹೋಗೋಕೆ ಆಗ್ಬೋದು, ಅವ್ರು ಹೋಗ್ಬೋದು. ಮತ್ತೆ ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಒಬ್ರು ಆಫೀಸರ್ ಅದಕ್ಕೋಸ್ಕರನೇ ಡೆಸಿಗ್ನೇಟೆಡ್ ಆಗಿ ಇರ್ತಾರೆ. ಅದು ಇದು DC welfare committee ಅದಕ್ಕೋಸ್ಕರ ನಾವು ಕ್ರಿಯೇಟ್ ಮಾಡಿರೋದು. ಈಗ ಮೊನ್ನೆ ಗುಲ್ಬರ್ಗದಲ್ಲಿ ಒಂದು ಡೆತ್ ಆಯ್ತು, ಕುವೈಟ್ನಲ್ಲಿ ಒಂದು ಬಿಲ್ಡಿಂಗ್ ಫೈರ್ ಆಯ್ತು, ಅದರಲ್ಲಿ ಸುಮಾರು ಜನ ತೀರೋದ್ರು. ಅದರಲ್ಲಿ.